Chincholi ಪುರಸಭೆ ಕಾರ್ಯಾಲಯದಲ್ಲಿ ಇಂದು ಪುರಸಭೆ ಅಧ್ಯಕ್ಷರಾದ ಆನಂದ್ ಟೈಗರ್ ಅವರ ಅಧ್ಯಕ್ಷತೆಯಲ್ಲಿ ಸಾಮಾನ್ಯ ಸಭೆ ಜರುಗಿತು. ಸಭೆಯಲ್ಲಿ ಕೊಳಚೆ ಅಭಿವೃದ್ಧಿ ಮಂಡಳಿ ಅಧಿಕಾರಿಗಳ ವಿರುದ್ಧ ಮತ್ತು ಲ್ಯಾಂಡ್ ಆರ್ಮಿ ಅಧಿಕಾರಿಗಳ ವಿರುದ್ಧ ಸೂಕ್ತ ಕ್ರಮ ಜರುಗಿಸಬೇಕೆಂದು ಪುರಸಭೆ ಸದಸ್ಯರು ಆಗ್ರಹಿಸಿದರು. ಇನ್ನು ಸಭೆಯಲ್ಲಿ ವಿವಿಧ ವಾರ್ಡ್ಗಳಲ್ಲಿನ ನೀರಿನ ಸಮಸ್ಯೆ, ಸಿಸಿ ಚರಂಡಿ, ರಸ್ತೆಗಳನ್ನು ಮಾಡಿಸಬೇಕು ಎಂದು ಪುರಸಭೆ ಸದಸ್ಯರು ಸಭೆಯಲ್ಲಿ ತಿಳಿಸಿದರು. ಇನ್ನು Chincholi ಚಂದಾಪುರ ಅವಳಿ ಪಟ್ಟಣದ ಹೊಸ ನೀಲಿ ನಕ್ಷೆ ಮಾಡಲಾಗಿದೆ ಎಂದು ಪುರಸಭೆ ಅಧಿಕಾರಿಗಳು ಸದಸ್ಯರಿಗೆ ತಿಳಿಸಿದರು.
ಅವು ಮನೆನೇ ಏನಾದ್ರು ಕಂಪ್ಲೀಟ್ ಮಾಡ್ಲತ್ತಿಲ್ರಿ. ಪ್ಲಾಸ್ಟರ್ ಇಲ್ಲ, ಏನಿಲ್ಲ, ಖಾಲಿ ಇರೋದ. ಬಾಗಿಲು ಒಂದ್ ಕಡೆ, ಕಿಟಕಿ ಒಂದ್ ಕಡೆ, ಮತ್ತು ಸೋಲಾರ್ದ ಉಲ್ಟಾ. ಈಗ ಕಟ್ಟಿವ್ ಮನೆ.
ಸ್ಲಮ್ ಬೋರ್ಡ್ ಕಾಮಗಾರಿ ನಡೆದದ. ಅದು ಮೂರ್ ಸಲ ಕಮಿಟಿನೂ ಮಾಡೀವಿ. ಅದು ಮೂರ್ ಸಲ ಕಮಿಟಿನೂ ಮಾಡೀವಿ. ಅದು ಕಮಿಟಿದು ಯಾವಾಗ ಒಂದ್ಸಲ ಪರಿಶೀಲನೆ ಮಾಡಿ ಕರೆಕ್ಟ್ ರಿಪೋರ್ಟ್ ಏನದ ಕೂಡ ಮಾಡ್ತೀವಿ. ಆ ಸುಮ್ಮನೆ ನಾವು
ಎಷ್ಟು ಮನಿಗಳು 1200 ಚಿಲ್ಲರ್ ಮನಿಗಳು, 1200 ಚಿಲ್ಲರ್ದಾಗ 600 ಚಿಲ್ಲರ್ ಕೆಲಸ ಆಗಿಲ್ಲ. ಇನ್ನ 600 ಊರಾಗ ಎಲ್ಲಿ ಎಲ್ಲಿ ಮಾಡೋದು? ಏನು ಪ್ರೋಗ್ರೆಸ್ ಅದ? ಏನಿಲ್ಲ. ಅದು ಕೇಳಿ.
ಇಲ್ಲಿ ನೋಡತ್ತೀವಿ ನಾವು, ಪ್ರೋಗ್ರೆಸ್ ಆಲತ್ತದ, ಕೆಲಸ ನಡೆದ. ಹೊರಗಿಂದ ಅವ್ರು ಈಗ ನಾನು ಡಾಟಾ ಕೊಟ್ಟಿಲ್ಲ. ಅದು ಒಂದ್ಸಲ ನೀವು ಲೆಟರ್ ಹಾಕ್ತೀರಿ ಏನಂತೀರಿ, ಮೂರ್ ಸಲ ಇದು ಮೀಟಿಂಗ್ದಾಗ ಚರ್ಚೆ ಮಾಡತ್ತೀವಿ, ಅವರೆಲ್ಲ ಬರಲೇ ಬರಲ್ಲ. ಇದಕ್ಕೆ ಏನಾರ ಅದಕ್ಕೆ ಮಾಡಿ ಅದಕ್ಕೆ ಆಕ್ಷನ್ ತೋರಿ. ಮೂರನೇ ಸಲ ಆಯ್ತು ಅದು ಮಾಡತ್ತೀವಿ, ಕಮಿಟಿನೂ ಮಾಡೀವಿ, ಅದಕ್ಕೂ ಇದು.
ಈಗ ಆಲ್ರೆಡಿ ಅದು ಈಗ ಮೂರನೇ ಬಾರಿ ಚರ್ಚೆ ಅದು ಈ ಮೀಟಿಂಗ್ದಾಗ. ಈಗ ಆಲ್ರೆಡಿ ನೋಟಿಸ್ ಇಶ್ಯೂ ಮಾಡಂತ ನೋಟಿಸ್ ಇಶ್ಯೂ ಆಗ್ಯಾವ ಅವ್ರಿಗೆ. ಮೂರ್ನಾಲ್ಕು ನೋಟಿಸ್ ಇಶ್ಯೂ ಆಗ್ಯಾವ. ಇದು ಡಾಕ್ಯುಮೆಂಟ್ಸ್ ಸಂಬಂಧ, ಕೆಲಸದ ಸಂಬಂಧ ಆಲ್ರೆಡಿ ಗೊತ್ತಿದ್ದದ. ಲಾಸ್ಟ್ ಟೈಮ್ ಪ್ರೊಸೀಡಿಂಗ್ ಮಾಡಿದವರು ಅದಲ್ಲ. ಎಸ್ಟಿಮೇಟು, ಪ್ಲ್ಯಾನು ಏನು ಮಿಕ್ಕಿ ಅಂಬೇಗೌಡದಾಗ ಏನು ಮನೆ ಕಟ್ಟಾರ, 20 ವರ್ಷ ಆಯಿತು, ಅವು ಯಾವ ಕೂಡ ಹಕ್ಕುಪತ್ರ ಇಲ್ಲ, ಅವರು ಕೊಡು ಅಂತೇಳಿ ಕೇಳಿದವರು ಲೆಟರ್ ಮುಖಾಂತರ. ಯಾರು ಕೂಡ ತಂದು ಕೊಟ್ಟಿಲ್ಲ. ಇನ್ನು ಕಮಿಷನರ್ಗೂ ಲೆಟರ್ ಮಾಡಿದದ, ಸಂಬಂಧಪಟ್ಟ ಮಿನಿಸ್ಟ್ರಿಗೆ ಲೆಟರ್ ಮಾಡಿದ. ಮಿನಿಸ್ಟರ್ ಲೆಟರ್ ಮಾಡಿದ್ಮೇಲೆ ಆಲ್ರೆಡಿ ಅವ್ರು ಎನ್ಕ್ವೈರಿಗೆ ಬಂದು ಕೇಸಿ ಈ ಚೀಫ್ ಇಂಜಿನಿಯರು ಅವ್ರು ಬಂದು ಹೋಗ್ಯಾರ. ಇನ್ನೂ ರಿಪೋರ್ಟ್ ಏನಂತ ನಮಗೆ ಗೊತ್ತಿಲ್ಲ, ಕೊಟ್ಟಿಲ್ಲ. ಮೊನ್ನೆ ಈ ಎರಡನೇದು 1260 ಚಿಲ್ಲರ್ ಟೋಟಲಿ ಇರೋದು 1363 ಮನೆಗಳು ಟೋಟಲಿ ಎಕರ್ದಾಗ 1363 ಮನೆಗಳು. ಅಲ್ಲಾಗಿದ್ದು 1200 800 ಚಿಲ್ಲರೆ ಏನೋ ಹಿಂಗವ. ಆದ್ರೆ ಇದ್ರಾಗ ಏನು 100 ಮನೆಗಳು ಉಳಿದಿವು. ಆ ಮನೆಗಳು ಆ ಕಡೆ ಕನ್ಸಿಡರೇಷನ್ ಆ ಕಡೆ.
ಇಲ್ಲ, 50 ಅಲ್ಲಿ ಮಾಡಬೇಕು, 50 ಊರಾಗ ಮಾಡ್ಬೇಕಂತ ನಾವೇ
हाँ, टोटली सर ये 100 घर वो स्लम स्लम को दिए सही 100 घर टोटली इधर लोकल का पहले का 200 घर और 250 घर ಯಾರಿಗೆ ಮನಿ ಇಲ್ಲ ಅವರಿಗೆ, ಮನಿ ಇದ್ದವರಿಗೆ, ಜಾಗ ಇದ್ದವರಿಗೆ ಕಟ್ಕೊಡ್ಬೇಕಂತ ಹೇಳಿ ಆ ಸ್ಕೀಮ್ 250, 250 ಮನೆಗಳೇನೋ ಅದಕ್ಕೆ. ಬಿಫೋರ್ 200 ಮನೆಗಳನ್ನು ಅದೇ ರೀತಿ ಒಳಗೆ ಪುರಸಭೆ ವ್ಯಾಪ್ತಿದಾಗ ಕಟ್ಟಿಲ್ಲ ಅವ್ರು. ಹಂಗೆ ಈಗಿನ ಕನ್ಸ್ಟ್ರಕ್ಷನ್ 10 ಎಕರೆ ಜಮೀನ್ದಾಗ ಇನ್ನು 13, ಟೋಟಲಿ 63 ಮನೆಗಳು ಕಟ್ಟಬೇಕಂತ ಹೇಳದ. ಅಲ್ಲಿ ಏನು G+1, G+1, ಅದೇ G+1 ground first ಏನು ಇರ್ತಾರೆ. ಅದಕ್ಕೆ ಯಾವುದೇ ನಮ್ಮಲ್ಲಿ ಆಲ್ರೆಡಿ NOC ತೊಗೊಂಡಾರ, ಜಾಗ ಕೊಟ್ಟವ್ರು ನಾವೇ. ಅವ್ರು ಇಲ್ಲಿದ್ದನು ಯಾವುದೇ ಕೂಡ ಎಸ್ಟಿಮೇಟು, ಪ್ಲ್ಯಾನು ಯಾವುದೇ ನಮಗೆ ದಾಖಲಾತಿ ಕೊಟ್ಟಿಲ್ಲ. ಎಷ್ಟೋ ಸರಿ ಲೆಟರ್ ಬರೆದಿದ್ದ, ಎಲ್ಲನೂ ಮಾಡಿದ್ರು. ಆಲ್ರೆಡಿ ಅಲ್ಲಿ ಭಾಳಷ್ಟು ಮಂದಿ ಜನ ಹೇಳ್ತಾರೆ, ಆಲ್ರೆಡಿ ಲೆಟರ್ನು ಇಶ್ಯೂ ಆಗಿ ಲೆಟರು ಬಂದದ ಆಫೀಸ್ಗೆ. ಅಂತಂದು ಮನೆ ನಡ್ಲತ್ತಾವ. ಯಾವ ಕೂಡ ಯಾವ ಸಣ್ಣ ರೋಗೋ ಸಣ್ಣ ಹಾಕೇಸಿ ಅಲ್ಲಿ ಮನೆ ನಿರ್ಮಾಣ ಮಾಡ್ಲತ್ತಾರ. ಕರೆಕ್ಟಾಗಿ ಏನು ಸಿಮೆಂಟು ಮತ್ತು ಹಂಗೆ ಸ್ಟೀಲ್ ಬಳಸ್ತಾ ಇಲ್ಲ ಅಂತೇಳಿ.
ಇಲ್ಲ ಅದರಲ್ಲಿದೆ. ಅದ್ರೊಳಗೆ ಎಕ್ಸಿಸ್ಟಿಂಗ್ ಏನಿದೆ ಅಂದ್ರೆ, ಹಳೆ ಗೆಜೆಟ್ ನೋಟಿಫಿಕೇಶನ್ ಪ್ರಕಾರ ಸಂಪೂರ್ಣವಾಗಿ ಚಿಂಚೋಳಿ ಮತ್ತು ಚಂದ್ರಪುರ ಗ್ರಾಮ ಇದರಲ್ಲಿ ಅಡಗಿದೆ ಸರ್. ಆಮೇಲೆ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ವಿತ್ ಚೆಕ್ ಬಂದಿ ಕೂಡ ರನ್ನಿಂಗ್ ಬೌಂಡ್ರಿನು ಇದರಲ್ಲಿ ಕೂಡಿಲ್ಲ. ಕೂಡಿಲ್ಲ ಅಂದ್ರೆ ಕೆಲವೊಂದು ಸರ್ವೆ ನಂಬರ್ ಮಿಸ್ ಆಗಿದೆ. ಅದನ್ನ ಮಿಸ್ ಆದದನ್ನ ನಾವು ಕ್ಯಾರಿ ಮಾಡ್ತಾ ಇದೀವಿ. ಅದು ಇದರಲ್ಲಿದೆ ಸರ್. ಎಲ್ಲಿ ಆರಂಭ ಆಗ್ತದಲ್ಲ ಅಲ್ಲಿ ಎಂಡ್ ಆಗ್ತಾ ಇಲ್ಲ ಇಲ್ಲಿ. ಹಿಂಗಾಗಿ ಅದನ್ನ ಕರೆಕ್ಷನ್ ಮಾಡ್ಕೊಂಡಿದ್ವಿ. ಅಂದ್ರೆ ನೋ ಮೆನ್ಸ್ ಅಂತಾರೆ ಅದನ್ನ. ಅಂದ್ರೆ ಎಲ್ಲಿನೂ ಅದನ್ನ ಮೆನ್ಷನ್ ಮಾಡಿಲ್ಲ ವಾರ್ಡ್ ಸರ್ವೆ ನಂಬರ್ಸ್ಗಳು. ಅದನ್ನ ಇದರಲ್ಲಿ ಕರೆಕ್ಟ್ ಆಗಿ ಮಾಡಿದೀವಿ. ಈ ರೀತಿ ಮಾಡ್ಕೊಂಡಿದ್ದೀವಿ. ಅದರಲ್ಲಿ ಏನು ಮಿಸ್ ಆಗಿದ್ದಿದೆ, ಎಲ್ಲಿ ಎಂಡ್ ಆಗಿದೆ ಅಲ್ಲಿ ಇದು, ಸಾರಿ, ಎಲ್ಲಿ ಆರಂಭ ಆಗ್ತಾ ಇದೆಯಲ್ಲ ಅಲ್ಲಿ ಎಂಡ್ ಆಗ್ತಾ ಇಲ್ಲ. ಇಲ್ಲಿ ಎಲ್ಲ ಸರ್ವೆ ನಂಬರ್ಗಳನ್ನು ನಾವು ತಗೊಂಡಿದ್ದೀವಿ ಸರ್ ಇದರಲ್ಲಿ.
ಈಗ ಕರೆಕ್ಟ್.
ಈ ಸಂದರ್ಭದಲ್ಲಿ ಅಧಿಕಾರಿಗಳಾದ ನಿಂಗಮ್ಮ ಬಿರಾದರ್, ಪುರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಜಗನ್ನಾಥ್, ಪುರಸಭೆ ಉಪಾಧ್ಯಕ್ಷರಾದ ಸುಲ್ತಾನ ಬೇಗಂ ಮತ್ತು ಅನೇಕ ಪುರಸಭೆ ಸದಸ್ಯರು, ಸಿಬ್ಬಂದಿಗಳು ಭಾಗಿಯಾಗಿದ್ದರು. Sanjeev Kumar Patil, On Spot News, Chincholi. Jeeva Super Speciality trauma emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ತಜ್ಞ ಅನುಭವಿ ವೈದ್ಯರ ತಂಡದಿಂದ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಪ್ರಾರಂಭ. ಕಲಬುರಗಿ ಮೂಲದ ವೈದ್ಯರು, ಬೆಂಗಳೂರು, ಹೈದರಾಬಾದ್, ಮುಂಬೈನಲ್ಲಿ ಕಾರ್ಯನಿರ್ವಹಿಸಿದ ತಜ್ಞ ವೈದ್ಯರ ತಂಡದಿಂದ ಇವಾಗ ಕಲಬುರಗಿಯ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಗುಣಮಟ್ಟದ ಚಿಕಿತ್ಸೆ. ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, obstetrics, pediatric, gynecology, cardiology, neurology, dermatologist ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ 24x7 emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ನ್ಯೂ ಜೇವರ್ಗಿ ರಸ್ತೆ, ಸಂತೋಷ್ ಕಾಲೋನಿ, ಕಲಬುರಗಿ. ಮೊಬೈಲ್ ನಂಬರ್ 9380736005ಗೆ ಸಂಪರ್ಕಿಸಿ.